ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕದಳಿ ಎಂಬುದು ತನು, ಕದಳಿ ಎಂಬುದು ಮನ, ಕದಳಿ ಎಂಬುದು ಕದಳಿ ಎಂಬುದು ಭವ ಘೋರಾರಣ್ಯ, ಕದಳಿ ಎಂಬುದು.
ಬನ್ನಿರೆಲ್ಲ ಆರಿಸೋಣ ಬಸವ ಧರ್ಮ ಬಾವುಟ. ಕಾಯಕವೇ ಕೈಲಾಸ ನಮ್ಮ ಬದುಕೆ ಸಂತಸ. ದಿವಸ ತತ್ವವನ್ನು ಒತ್ತವರಿಗೆ ನಾನೆಂದು ದಾಸ. ಆಗಬೇಕು ನಾವು ನಮಗೆ ಪ್ರಕಾಶ. ನಮಗೆ ಪ್ರಕಾಶ. ಬನ್ನಿ.
ಈ ತೊಟ್ಟಿಲು ನೋಡಿದಾಗ ನಿಮಗೆ ನಾಲ್ಕು ಹಗ್ಗ ಕಾಣ್ತಾವು, ಕಾಣ್ತಾವಲ್ಲಮ್ಮ? ಈ ನಾಲ್ಕು ಹಗ್ಗಗಳ ಸಂಕೇತ ಏನಪ್ಪಾ ಅಂತ ಕೇಳಿದ್ರೆ, ಧರ್ಮದಿಂದ ಅರ್ಥವನ್ನು ಸಂಪಾದನೆ ಮಾಡಬೇಕು, ಆ ಅರ್ಥದಿಂದನೇ ಭೋಗವನ್ನ ಮಾಡಬೇಕು. ಈ ಮಾಡಿದರೆ ನಿನಗೆ ಈ ಜನನ ಮಾಡಿದ್ರಿಂದ ಬಿಡುಗಡೆ ಆಗ್ತದೆ ಅನ್ನುವಂಥ ಸಂಕೇತನೇ ಈ ತೊಟ್ಲ. ಎಷ್ಟು ಮಂದಿ ತೊಟ್ಲನ ತೂಗುತ್ತಾರೋ, ಎಷ್ಟು ಮಂದಿ ತೊಟ್ಟಲದೊಳಗ ಕುಂತಾರೋ ಮಲಗ್ಯಾರೋ, ಆದ್ರೆ ಆ ತೊಟ್ಟಲದ ಅರ್ಥ ಯಾರಿಗೂ ತಿಳಿದಿಲ್ಲ. ಅಂದ್ರೆ ಪ್ರತಿಯೊಬ್ಬ ಶಿಶುವಿಗೆ ಈ ನಾಲ್ಕು ಅರ್ಥಗಳನ್ನು ತಿಳಿದು ಬಿಟ್ರೆ ಆ ಮಗು ತನ್ನ ಜೀವನವನ್ನ ಸಾರ್ಥಕ ಮಾಡಿಕೊಳ್ಳುತ್ತದೆ. ಇದರ ಜೊತೆಗೆ ಈ ತೊಟ್ಲಕ್ಕ ಸಾಂಕೇತಿಕವಾಗಿ ಪರಮಾತ್ಮ ನಮಗ ಕರುಣಿಸಿರ್ತಾನು. ಏನೇನು ಕರುಣಿಸಿರ್ತಾನ ಅಂದ್ರ, ಈ ನಾಲ್ಕನ್ನ ಗೆಲ್ಲಬೇಕಾದ್ರೆ ನಾಲ್ಕು ಶಕ್ತಿಗಳು ಬೇಕೇ. ಅದಕ್ಕೆ ಒಂದು ಧೈರ್ಯ, ಒಂದು ಶಕ್ತಿ, ಒಂದು ತಾಳ್ಮೆ, ಒಂದು ಬುದ್ಧಿ. ಇವೆಲ್ಲರಿಗೂ ಇರ್ತಾವು, ಹೆಣ್ಮಕ್ಳಿಗೂ ಇರ್ತಾವು, ಗಂಡ್ಮಕ್ಳಿಗೂ ಇರ್ತಾವು. ಆದ್ರೆ ಹೆಣ್ಮಕ್ಳಿಗೆ ಜಾಸ್ತಿ ಇರ್ತಾವು. ಹೆಣ್ಮಕ್ಳಿಗೆ ದೇವರು ಕೊಟ್ಟಿರುವಂಥ ವರ ಅದು. ಹೆಣ್ಮಕ್ಳಿಗಿರುವಂಥ ಧೈರ್ಯ, ಹೆಣ್ಮಕ್ಳಿರುವಂಥ ಶಕ್ತಿ, ಹೆಣ್ಮಕ್ಳಿರುವಂಥ ಬುದ್ಧಿ, ಹೆಣ್ಮಕ್ಳಿರುವಂಥ ತಾಳ್ಮೆ ಇವರಲ್ಲಿ ಇರುವುದಿಲ್ಲ. ಇರ್ತದೆ, ಪರ್ಸೆಂಟೇಜ್ ಕಡಿಮೆ ಇರ್ತದೆ. ಹಿಂಗೆ ಇವ್ರಿಗೂ ನಿಮ್ಮಂಗಿದ್ದಿದ್ರ ಇವ್ರಿಗೂ ಮದುವೆ ಮಾಡಿಕೊಟ್ಟು ಕಳಿಸಬಹುದಾಗಿತ್ತು. ಹಂಗೆ ಆಗುದಿಲ್ಲ. ಹಾ, ಯಾಕಂದ್ರೆ ಮನ್ಯಾಗ ಇರ್ತಾರೆ ಇವರು, ಏನ ಊರೆಲ್ಲ ತಿರುಗ್ತಾರ ಇವರು, ನೀವು ಮನ್ಯಾಗ ಇರ್ತೀರಿ. ಊರಾಗ ತಿರುಗಿದ್ರು ಇವ್ಗ ಪಕ್ಕದ ಮನೆ ಏನು ಗೊತ್ತಿರೋದಿಲ್ಲ. ನೀವು ಮನ್ಯಾಗ ಇರ್ತೀರಿ, ಇಡೀ ಊರ್ನಾಗ ಏನ್ ನಡೆದೈತೆ ನಿಮ್ಗೆ ಗೊತ್ತಿರ್ತದೆ. ಅದ್ ಎಷ್ಟು ಬುದ್ಧಿವಂತರು ನೀವು. ಹಾ, ಧೈರ್ಯ ಅಂದ್ರ ಹಂಗೆ ಬರಲ್ಲ ಏನಮ್ಮ. ಮದುವೆ ಆದ ಮೇಲೆ ಗಂಡ ಮನೆಗೆ ಹೋಗುವಾಗ ತಂದೆ ತಾಯಿ ಬಂಧು ಬಳಗ ಊರ ಸ್ನೇಹಿತರೆಲ್ಲ ಬಿಟ್ಟು ಹೋಗ್ಬೇಕಂದ್ರ ಸಾಮಾನ್ಯ ಕೆಲಸ ಏನದು?
ಹಾವಾವ ಮುಖದೋಳಿರುತಿಹನು ಎನ್ನಾನು ಭಾವಕ್ಕೆ ಬಂದುದನೊರೆವೇನು. ಶರಣರ ನೆಲೆಗಳನ್ನು ಅರಿವೋಡೆ ಅಗಣಿತವು ಹರಿಯಾದ ಸುರರಿಗಳವಲ್ಲ. ಇದು ಮುಖ್ಯ ಉದ್ದೇಶ ಏನಂದ್ರೆ, ವಚನ ಕಟ್ಟು ಮುಖಾಂತರ ಮಹಿಳೆಯರ ಇದು ವೀರ ವಿರಾಗಿಣಿ ಅಕ್ಕ ಮಹಾದೇವಿ ಕಾರ್ಯಕ್ರಮ ರಾಯಚೂರಿನಲ್ಲಿ ಪ್ರಥಮ ಬಾರಿಗೆ ಮಾಡ್ತಿರೋದು ಬಹಳ ವಿಶೇಷ. ಯಾಕಂದ್ರೆ ಎಲ್ಲ ಜಯಂತಿ ಮಾಡ್ತಾರೆ, akkamahadevi jayanti ಯಾರು ಮಾಡಿಲ್ಲ, ಎಲ್ಲೂ ಮಾಡಿಲ್ಲ. ಅದು ಇದು ಈ ಆಚರಣೆಯ ಮುಖ್ಯ ಉದ್ದೇಶ.